ಡಿಯರ್ ಸಬ್ಸ್ಕ್ರೈಬರ್ಸ್, ನಮ್ಮ ಕಥೆಯು ಭಯಾನಕ ರಹಸ್ಯಗಳತ್ತ ಆಳವಾಗಿ ಮುಳುಗುತ್ತಿದೆ. ಕಳೆದ ಎಪಿಸೋಡ್ನಲ್ಲಿ ನಾವು ನೋಡಿದಂತೆ ವಿಕ್ರಾಂತ್, ಸ್ಪಂದನ, ಮಾಧವ್ ಮತ್ತು ಅಶೋಕ್ ಎಲ್ಲರೂ ಆಘಾತದಲ್ಲಿದ್ದರು. ಏಕೆಂದರೆ ತಮ್ಮ ಜೊತೆ ಇಷ್ಟು ದಿವಸ ಇದ್ದ ಮುದುಕನಂತೆ ಕಾಣಿಸುತ್ತಿದ್ದವರು ನಿಜವಾದ ಮುದುಕನಲ್ಲ ಎಂದು ಅವರಿಗೆ ತಿಳಿದಿತ್ತು. ಹಾಗಾದರೆ ಅವರು ಯಾರು? ನಾವು ಆ ಪ್ರಶ್ನೆಯ ಉತ್ತರಕ್ಕಾಗಿ ತಲೆಕೆಡಿಸಿಕೊಂಡಿರುವಾಗ ಗುಹೆಯೊಳಗೆ ರಾಕ್ಷಸನ ಮುಂದೆ ಆ ಮುದುಕನಂತೆ ಕಾಣಿಸುತ್ತಿದ್ದ ವ್ಯಕ್ತಿ ನಿಂತಿದ್ದ. ಅವನ ಕೈಯಲ್ಲಿ ಪೂಜಾರಿಯ ಬ್ಯಾಗ್ನಿಂದ ಸಿಕ್ಕಿದ ಬೀಗವಿತ್ತು. ಗುಹೆಯೊಳಗೆ ಧ್ಯಾನ ಮಾಡುತ್ತಿದ್ದ ಆ ರಾಕ್ಷಸ ಆ ವ್ಯಕ್ತಿ ಬಂದಿರುವುದನ್ನು ನೋಡಿ ತನ್ನ ಕಣ್ಣುಗಳನ್ನು ತೆರೆದನು. ಆ ಕಣ್ಣುಗಳು ಕೆಂಪು ಬೆಂಕಿಯಂತೆ ಉರಿಯುತ್ತಿದ್ದವು. ಕಣ್ಣುಗಳನ್ನು ತೆರೆದ ಕೂಡಲೇ ಆ ವ್ಯಕ್ತಿ ತನ್ನ ನಿಜ ರೂಪಕ್ಕೆ ಬದಲಾದ. ಆ ವ್ಯಕ್ತಿ ಬೇರೆ ಯಾರೂ ಆಗಿರಲಿಲ್ಲ, ಮೊದಲಿನಿಂದಲೂ ವಿಕ್ರಾಂತ್ನನ್ನು ಹಿಂಬಾಲಿಸುತ್ತಿದ್ದ ಆ ಕಪ್ಪು ಆಕೃತಿ ಮುಖವಿಲ್ಲದ ವ್ಯಕ್ತಿ ಆಗಿದ್ದ. ಸ್ವಲ್ಪ ಸಮಯ ರಾಕ್ಷಸ ಮತ್ತು ಆ ವ್ಯಕ್ತಿಯ ನಡುವೆ ಸಂಭಾಷಣೆ ನಡೆಯುತ್ತದೆ. ಆ ವ್ಯಕ್ತಿ ಹೇಳುತ್ತಾನೆ, ನಿಮಗೆ ಬೇಕಾದ್ದೆಲ್ಲ ನಾನು ತಂದುಕೊಟ್ಟಿದ್ದೇನೆ, ದಯವಿಟ್ಟು ನನಗೆ ಮುಕ್ತಿ ಕೊಡಿ ಎಂದು. ಆಗ ರಾಕ್ಷಸನು ನಗುತ್ತಾ ಹೇಳುತ್ತಾನೆ, ನೀನು ನಾನು ಹೇಳಿದ ಕೆಲಸವನ್ನು ಸರಿಯಾಗಿ ಮಾಡಿದ್ದೀಯ. ರಾಕ್ಷಸನ ಮಾತಿಗೆ ಪ್ರತಿಕ್ರಿಯೆಯಾಗಿ ಆ ವ್ಯಕ್ತಿಯ ರೂಪದಲ್ಲಿದ್ದ ಆತ್ಮಕ್ಕೆ ಮುಕ್ತಿ ಸಿಗುತ್ತದೆ. ಡಿಯರ್ ಸಬ್ಸ್ಕ್ರೈಬರ್ಸ್, ಈ ಬೀಗ ತಂದಿದ್ದು ಆ ಮುದುಕನಲ್ಲ. ಆಯಸ್ಸು ಇದ್ದರೂ ಬೇಗ ಸಾವನ್ನಪ್ಪಿದವರ ಆತ್ಮಗಳನ್ನು ಆ ರಾಕ್ಷಸ ಬಂದಿಯಾಗಿಸಿಟ್ಟು ಅವರಿಂದ ತನಗೆ ಬೇಕಾದ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಿದ್ದ ಮತ್ತು ಅವನು ಹೇಳಿದ ಕೆಲಸ ಆತ್ಮಗಳು ಮಾಡಿದಾಗ ಅವುಗಳಿಗೆ ಮುಕ್ತಿ ಕೊಡುತ್ತಿದ್ದ. ಈ ಕಡೆ ವಿಕ್ರಾಂತ್ಗೆ ಗೊಂದಲ ಶುರುವಾಯಿತು. ಆ ಮುದುಕ ಯಾರು ಎಂಬ ಪ್ರಶ್ನೆ ಅವನಿಗೆ ಕಾಡುತ್ತಿತ್ತು ಮತ್ತು ಇದೆಲ್ಲ ರಾಕ್ಷಸನ ಒಂದು ದೊಡ್ಡ ಆಟ ಎಂದು ಅವನಿಗೆ ಅರ್ಥವಾಯಿತು. ಈಗ ಅವನ ಮುಂದಿದ್ದ ದೊಡ್ಡ ಪ್ರಶ್ನೆ, ಆ ಗರ್ಭಗುಡಿಯಲ್ಲಿರುವ ಪುಸ್ತಕವನ್ನು ಹೇಗೆ ಆಚೆ ತರುವುದು ಎಂದು. ಅಶೋಕ್ ಆಳವಾಗಿ ಯೋಚಿಸಿ, ನಾವು ಒಳಗೆ ಹೋಗಲು ಆಗುವುದಿಲ್ಲ, ಆ ಕಿಟಕಿಯ ರಂಧ್ರ ತುಂಬ ಚಿಕ್ಕದಿದೆ ಎಂದನು. ಸ್ವಲ್ಪ ಸಮಯದ ನಂತರ ಸ್ಕಂದನ್ಗೆ ಒಂದು ಉಪಾಯ ಹೊಳೆಯಿತು. ತಕ್ಷಣವೇ ಎಲ್ಲರನ್ನೂ ಕರೆದು ಹೇಳಿದ, ನಾನು ಅನಿಮಲ್ ರೆಸ್ಕ್ಯೂವರ್, ಸ್ವಲ್ಪ ಪ್ರಾಣಿಗಳಿಗೆ ಟ್ರೈನಿಂಗ್ ಕೊಟ್ಟಿದ್ದೀನಿ. ನಾವು ಆ ಕಿಟಕಿಯ ಮೂಲಕ ನನ್ನಿಂದ ತರಬೇತಿ ಪಡೆದಿರುವ ಒಂದು ಪಾರಿವಾಳವನ್ನು ಒಳಗೆ ಕಳಿಸೋಣ. ಅದಕ್ಕೆ ಹೇಳಿದರೆ ಅದು ಆ ಪುಸ್ತಕವನ್ನು ತಗೊಂಡು ಬರುತ್ತದೆ ಎಂದು ಹೇಳಿದ. ಇದನ್ನು ಕೇಳಿದ ಎಲ್ಲರೂ ಸಂತೋಷಪಟ್ಟರು. ಕೂಡಲೇ ವಿಕ್ರಾಂತ್ ಜೊತೆ ಸ್ಕಂದನ್ ಬೆಂಗಳೂರಿಗೆ ಹೋಗಿ ಸ್ಕಂದನ್ ಸಾಕುತ್ತಿದ್ದ ಪಾರಿವಾಳವನ್ನು ತೆಗೆದುಕೊಂಡು ಬಂದರು. ಇದನ್ನು ನೋಡಿದ ಸ್ಪಂದನ ಅಶೋಕ್ಗೆ ಆತುರದಿಂದ ಈಗಲೇ ದೇವಸ್ಥಾನಕ್ಕೆ ಹೋಗೋಣ ಎಂದಳು. ಅಶೋಕ್, ಹೌದು, ಇನ್ನು ತಡ ಮಾಡುವುದು ಬೇಡ, ದೇವಸ್ಥಾನದ ಹತ್ತಿರ ಹೋಗೋಣ ಎಂದು ಹೇಳಿದ. ಆದರೆ ವಿಕ್ರಾಂತ್ ಗಂಭೀರ ಧ್ವನಿಯಿಂದ ಇವಾಗ ಹೋಗೋದು ಬೇಡ ಎಂದನು. ಸ್ಕಂದನ್ ಗೊಂದಲದಿಂದ ಯಾಕೆ ವಿಕ್ರಾಂತ್ ಎಂದು ಕೇಳಿದ.
ಆಗ ವಿಕ್ರಾಂತ್, ಈಗಾಗಲೇ ಸಮಯ 1 ಗಂಟೆ ರಾತ್ರಿ ಆಗಿದೆ ಮತ್ತು ಇವತ್ತು ಅಮಾವಾಸ್ಯೆ, ದೇವಸ್ಥಾನದ ಹತ್ತಿರ ಹೋಗಲು ಸರಿಯಾಗುವುದಿಲ್ಲ. ಯಾಕೆಂದರೆ ಇವತ್ತು ರಾಕ್ಷಸನ ದಿಗ್ಬಂಧನದ ಶಕ್ತಿ ಹೆಚ್ಚಿರುತ್ತದೆ. ನಾವು ಸಾಮಾನ್ಯ ದಿನಗಳಲ್ಲೂ ದೇವಸ್ಥಾನಕ್ಕೆ ಹೋದಾಗ ಅವನು ಹಾಕಿದ್ದ ಮಾಯಾಜಾಲ ನಮ್ಮ ದಿಕ್ಕನ್ನು ಬದಲಿಸಲು ಪ್ರಯತ್ನಿಸಿತು. ಇವತ್ತು ಹೋದರೆ ನಮ್ಮ ಜೀವಕ್ಕೆ ಅಪಾಯ ಎಂದು ಎಚ್ಚರಿಸಿದ. ಇದನ್ನು ಕೇಳಿದ ಎಲ್ಲರೂ ಶಾಂತರಾದರು. ವಿಕ್ರಾಂತ್ ಮತ್ತು ಸ್ಕಂದನ್ ತುಂಬಾ ಪ್ರಯಾಣ ಮಾಡಿದ್ದರಿಂದ ಅವರು ಸುಸ್ತಾಗಿದ್ದರು. ವಿಕ್ರಾಂತ್ ರೂಮ್ ಒಳಗೆ ಹೋಗುವ ಮುನ್ನ ಎಲ್ಲರಿಗೂ ಎಚ್ಚರಿಕೆ ಕೊಟ್ಟನು. ಮನೆಯಿಂದ ಯಾರೂ ಹೊರಗೆ ಹೋಗಬೇಡಿ, ಇವತ್ತು ರಾಕ್ಷಸನ ದಿಗ್ಬಂಧನದ ಶಕ್ತಿ ಹೆಚ್ಚಿರುತ್ತದೆ ಎಂದು ಎಚ್ಚರಿಕೆ ಕೊಟ್ಟ ನಂತರ ಅವನು ತನ್ನ ರೂಮಿನೊಳಗೆ ಹೋಗಿ ಮಲಗಿದ. ಎಲ್ಲರೂ ಅವನ ಮಾತನ್ನು ಕೇಳಿ ಊಟ ಮಾಡಿ ನಿದ್ರೆಗೆ ಜಾರಿದರು. ರಾತ್ರಿಯ ನಿಶ್ಶಬ್ದದಲ್ಲಿ ಸ್ಪಂದನ ಮಲಗಿದ್ದ ರೂಮಿನ ಕಿಟಕಿಯ ಬಳಿ ಯಾರೋ ನಿಧಾನವಾಗಿ ಬಾಗಿಲನ್ನು ನಾಕ್ ಮಾಡುತ್ತಿದ್ದರು. ಕೂಡಲೇ ಆ ಶಬ್ದ ಕೇಳಿ ಸ್ಪಂದನ ನಿದ್ದೆಯಿಂದ ಎದ್ದು ಯಾರು ಎಂದು ಕೇಳುತ್ತಾಳೆ. ಕಿಟಕಿಯ ಹತ್ತಿರ ಹೋಗಿ ನೋಡುತ್ತಾಳೆ, ಆದರೆ ಅಲ್ಲಿ ಯಾರೂ ಇರಲಿಲ್ಲ. ತಿರುಗಿ ಮಲಗಲು ಬಂದಾಗ ಮತ್ತೆ ಜೋರಾಗಿ ಕಿಟಕಿಯನ್ನು ನಾಕ್ ಮಾಡುವ ಶಬ್ದ ಅವಳಿಗೆ ಕೇಳಿಸುತ್ತದೆ. ಸ್ಪಂದನ ಮತ್ತೊಮ್ಮೆ ಹೋಗಿ ನೋಡುತ್ತಾಳೆ, ಆದರೆ ಅಲ್ಲಿ ಯಾರೂ ಇರುವುದಿಲ್ಲ. ಮತ್ತೆ ಮನೆಯ ಮೇನ್ ಡೋರ್ ನಾಕ್ ಮಾಡುವ ಶಬ್ದ ಕೇಳಿ ವಿಕ್ರಾಂತ್ ಕೊಟ್ಟ ಎಚ್ಚರಿಕೆಯನ್ನು ಮರೆತು ಸ್ಪಂದನ ನಿಧಾನವಾಗಿ ಬಾಗಿಲನ್ನು ತೆಗೆಯುತ್ತಾಳೆ. ಮನೆಯ ಬಾಗಿಲಿನ ಹೊರಗೆ ಹೆಜ್ಜೆ ಇಡುತ್ತಾಳೆ. ಆಗ ತಕ್ಷಣ ಸ್ಪಂದನ ಹಿಪ್ನೋಟೈಸ್ ಆದಂತೆ ನಡೆದುಕೊಂಡು ಹೋಗಲು ಶುರು ಮಾಡುತ್ತಾಳೆ. ಅವಳ ಕಾಲುಗಳು ಒಂದು ಯಾಂತ್ರಿಕ ಗೊಂಬೆಯಂತೆ ಹೆಜ್ಜೆ ಇಡುತ್ತಿದ್ದವು. ವಿಕ್ರಾಂತ್ ಇದ್ದ ರೂಮಿನ ಕಿಟಕಿಯ ಹತ್ತಿರ ಹೋಗಿ ನೋಡಿದಾಗ ಅವನು, ಅವನ ಗೆಳೆಯರು ಎಲ್ಲರೂ ಮಲಗಿದ್ದರು. ಅದನ್ನು ನೋಡಿ ಸ್ಪಂದನ ಒಬ್ಬಳೇ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಾಳೆ. ಅವಳನ್ನು ನೋಡಿ ರಸ್ತೆಯಲ್ಲಿದ್ದ ಬೀದಿ ನಾಯಿಗಳು ಬೊಗಳಲು ಶುರು ಮಾಡುತ್ತವೆ. ಆದರೆ ಅದಕ್ಕೆ ಕಿವಿಗೊಡದೆ ಆಕೆ ನಡೆದುಕೊಂಡು ಹೋಗುತ್ತಾಳೆ. ಸ್ವಲ್ಪ ದೂರ ಹೋದಂತೆ ಅವಳು ದಟ್ಟ ಕಾಡಿನ ರಸ್ತೆಯೊಳಗೆ ಬರಿಗಾಲಿನಲ್ಲಿ ನಡೆಯುತ್ತಾಳೆ. ಕಾಲಿಗೆ ಆಗುತ್ತಿರುವ ನೋವು ಕೂಡ ಅವಳ ತಲೆಯಲ್ಲಿ ಇರಲಿಲ್ಲ. ಹಾಗೆ ಸ್ವಲ್ಪ ದೂರ ಹೋದಂತೆ ಅವಳು ರಾಕ್ಷಸನ ಗುಹೆಯೊಳಗೆ ಹೋಗುತ್ತಾಳೆ. ಆಗ ಅಲ್ಲಿ ಬೆಂಕಿಯ ಬೆಳಕಿನಲ್ಲಿ ರಾಕ್ಷಸ ಭೀಕರ ಸಾಧನೆ ಮಾಡುತ್ತಿದ್ದ. ಅವನ ಸುತ್ತಲೂ ಬೇರೆ ಬೇರೆ ಪ್ರಾಣಿಗಳ ತಲೆಬುರುಡೆಗಳು, ಕೈಯಲ್ಲಿ ಒಂದು ಪಾತ್ರೆಯಲ್ಲಿ ರಕ್ತ ಇತ್ತು ಮತ್ತು ಸಾಧನೆ ಮುಗಿಯುವ ಹಂತಕ್ಕೆ ಬಂದಾಗ ಪಾತ್ರೆಯಲ್ಲಿದ್ದ ರಕ್ತವನ್ನು ಒಂದೇ ಗುಟುಕಿನಲ್ಲಿ ಕುಡಿದು ಮುಗಿಸಿದ. ರಕ್ತವನ್ನು ಕುಡಿದು ಮುಗಿಸಿದ ಮೇಲೆ ಸ್ಪಂದನ ಕಡೆಗೆ ಕೋಪದಿಂದ ನೋಡುತ್ತಾನೆ. ಮರುದಿನ ಬೆಳಗ್ಗೆ ವಿಕ್ರಾಂತ್, ಅಶೋಕ್ ಮತ್ತು ಮಾಧವ್ ರಾತ್ರಿ ತಡವಾಗಿ ಮಲಗಿದ್ದರಿಂದ ಬೆಳಗ್ಗೆ 10 ಗಂಟೆಗೆ ಎದ್ದೇಳುತ್ತಾರೆ. ಮನೆಯ ಗಡಿಯಾರದ ಶಬ್ದಕ್ಕೆ ಎದ್ದು ಎಲ್ಲರೂ ಶುಚಿರ್ಭೂತರಾಗುತ್ತಾರೆ. ಸ್ವಲ್ಪ ಸಮಯದ ನಂತರ ವಿಕ್ರಾಂತ್ ಸ್ಪಂದನಾಳ ಕೋಣೆಗೆ ಹೋಗಿ ಅವಳನ್ನು ಎಬ್ಬಿಸುತ್ತಾನೆ. ಅವಳು ಎದ್ದು ನೆಲದ ಮೇಲೆ ಹೆಜ್ಜೆ ಹಾಕಿದಾಗ ಅಲ್ಲೇ ನೆಲದ ಮೇಲೆ ರಕ್ತದ ಹೆಜ್ಜೆ ಕಾಣಿಸಿತು. ಇದನ್ನು ನೋಡಿ ವಿಕ್ರಾಂತ್ ಸ್ಪಂದನಾಳ ಪಾದವನ್ನು ನೋಡಿದಾಗ ಅವಳ ಪಾದಗಳು ತುಂಬಾ ಗಾಯ ಆಗಿತ್ತು. ಇದನ್ನು ನೋಡಿ ಏನಾಯಿತು ಸ್ಪಂದನ ಎಂದು ವಿಕ್ರಾಂತ್ ಕೇಳಿದ.
ಆದರೆ ಅವಳು, ಏನಿಲ್ಲ ವಿಕ್ರಾಂತ್, ರಾತ್ರಿ ವಾಶ್ರೂಮ್ಗೆದ್ದು ಹೋಗುವಾಗ ಬಾತ್ರೂಮ್ ಡೋರ್ಗೆ ಕಾಲು ಸಿಗಾಕೋತು, ಆದ್ರಿಂದ ರಕ್ತ ಬರ್ತಿದೆ ಎಂದು ಹೇಳಿದಳು. ಆಗ ಅದನ್ನು ಕೇಳಿದ ವಿಕ್ರಾಂತ್ ಕೂಡಲೇ ಅಶೋಕ್ ಬ್ಯಾಗಿಂದ ಫಸ್ಟ್ ಏಡ್ ಬಾಕ್ಸ್ ತಂದು ಸ್ಪಂದನಾಳ ಪಾದಕ್ಕೆ ಬ್ಯಾಂಡೇಜ್ ಹಾಕಿದ. ಅದಾದ ಮೇಲೆ ಎಲ್ಲರೂ ದೇವಸ್ಥಾನದಿಂದ ಪುಸ್ತಕ ತೆಗೆದುಕೊಳ್ಳುವುದು ಹೇಗೆ ಎಂದು ಯೋಚಿಸುತ್ತಿದ್ದರು. ಸ್ಪಂದನ ಸ್ಕಂದನ್ಗೆ ಕೇಳುತ್ತಾಳೆ, ಪಾರಿವಾಳ ಎಲ್ಲಿದೆ ಎಂದು. ಸ್ಕಂದನ್ ತನ್ನ ರೂಮಿನಿಂದ ಪಾರಿವಾಳವನ್ನು ತಂದು ಅವಳ ಕೈಯಲ್ಲಿ ಇಡುತ್ತಾನೆ. ಸ್ಪಂದನ ಆ ಪಾರಿವಾಳದ ಕಣ್ಣುಗಳನ್ನು ವಿಚಿತ್ರವಾಗಿ ನೋಡುತ್ತಿದ್ದಳು. ಸಮಯ ಕಳೆಯಿತು. ರಾತ್ರಿ 1 ಗಂಟೆ ಆಗುತ್ತಿದ್ದಂತೆ ಎಲ್ಲರೂ ದೇವಸ್ಥಾನದ ಹತ್ತಿರ ಹೋಗುತ್ತಾರೆ. ಅವರೆಲ್ಲರೂ ಪ್ಲಾನ್ ಮಾಡಿದ ಪ್ರಕಾರ ಸ್ಕಂದನ್ ಆ ಗರ್ಭಗುಡಿಯ ಕಿಟಕಿಯ ಒಳಗೆ ಪಾರಿವಾಳವನ್ನು ಬಿಡುತ್ತಾನೆ. ತರಬೇತಿ ಪಡೆದಿದ್ದ ಪಾರಿವಾಳ ಶೆಲ್ಫ್ ಮೇಲೆ ಇದ್ದ ಪುಸ್ತಕವನ್ನು ತನ್ನ ಕಾಲುಗಳಿಂದ ಹಿಡಿದು ಕಿಟಕಿಯ ಬಳಿ ಬರುತ್ತದೆ. ಸ್ಕಂದನ್ ಆ ಪುಸ್ತಕ ಮತ್ತು ಪಾರಿವಾಳವನ್ನು ತನ್ನ ಕೈಯಲ್ಲಿ ಜೋಪಾನವಾಗಿ ಹಿಡಿದುಕೊಂಡು ಹೊರಗೆ ತರುತ್ತಾನೆ. ಸ್ಪಂದನ ಕೈಯಲ್ಲಿ ಆ ಪಾರಿವಾಳವನ್ನು ಕೊಡುತ್ತಾನೆ. ವಿಕ್ರಾಂತ್ ಆ ಪುಸ್ತಕವನ್ನು ತೆರೆದು ಓದಲು ಶುರು ಮಾಡುತ್ತಾನೆ. ಅದರಲ್ಲಿ ದೇವಸ್ಥಾನದ ಇತಿಹಾಸದ ಬಗ್ಗೆ ಮತ್ತು ದಿಗ್ಬಂಧನ ಮುರಿಯುವ ರೀತಿ ಹೇಳಿರುತ್ತದೆ. ಅದೇನೆಂದರೆ, ಪುರಾಣದ ಪ್ರಕಾರ ಹಿರಣ್ಯಕಶ್ಯಪನನ್ನು ನಾಶ ಮಾಡಲು ಪ್ರಹ್ಲಾದನ ಕೂಗಿಗೆ ವಿಷ್ಣು ನರಸಿಂಹಸ್ವಾಮಿಯ ಅವತಾರವನ್ನು ಎತ್ತಿ ಹಿರಣ್ಯಕಶ್ಯಪನ ಜೊತೆಗೆ ಯುದ್ಧ ಮಾಡಿ ಅವರನ್ನು ನಾಶ ಮಾಡಿದರು. ಆ ಯುದ್ಧ ಮಾಡುವ ಸಮಯದಲ್ಲಿ ನರಸಿಂಹಸ್ವಾಮಿಯ ಕೈಯಲ್ಲಿ ಇದ್ದ ಉಗುರಿನ ತುಂಡು ಭೂಲೋಕದಲ್ಲಿ ಉಗ್ರಸ್ತಂಭ ಊರಿನಲ್ಲಿ ಬಿದ್ದು ನರಸಿಂಹಸ್ವಾಮಿ ವಿಗ್ರಹ ಸೃಷ್ಟಿಯಾಯಿತು. ಅದೇ ಈ ದೇವಸ್ಥಾನದ ಪುರಾಣ. ಮತ್ತು ಈ ದೇವಸ್ಥಾನಕ್ಕಿರುವ ದಿಗ್ಬಂಧನವನ್ನು ಮುರಿಯುವುದು ಹೇಗೆಂದರೆ, ಕುಂಭಮೇಳ ಮುಗಿಯುವ ಕೊನೆಯ ದಿನ ನೀರಿನ ಶಕ್ತಿ ಹೆಚ್ಚಿರುತ್ತದೆ. ಎಲ್ಲಿ 3 ನದಿಗಳು ಸೇರುತ್ತದೆಯೋ, ಅಂದರೆ ಸಮುದ್ರ ಮಂಥನ ನಡೆದ ಜಾಗದಲ್ಲಿರುವ ನೀರನ್ನು ತೆಗೆದುಕೊಂಡು ಅಂತ ಹೇಳುತ್ತಿದ್ದಂತೆ ತಕ್ಷಣವೇ ಸ್ಪಂದನ ಕೈಯಲ್ಲಿದ್ದ ಪಾರಿವಾಳ ರೆಕ್ಕೆ ಬಡಿಯುತ್ತಾ ವಿಕ್ರಾಂತ್ ಬಳಿ ಇದ್ದ ಪುಸ್ತಕವನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸುತ್ತದೆ. ಅದನ್ನು ನೋಡಿ ಎಲ್ಲರೂ ತಡೆಯಲು ಪ್ರಯತ್ನಿಸುತ್ತಾರೆ, ಆದರೆ ಅದು ಸಿಗಲಿಲ್ಲ. ಅದರ ಕೊಕ್ಕಿನಿಂದ ಕಚ್ಚಲು ಶುರು ಮಾಡುತ್ತದೆ. ಆ ನೋವು ತಾಳಲಾರದೆ ವಿಕ್ರಾಂತ್ ಪುಸ್ತಕವನ್ನು ಕೈಯಿಂದ ಬೀಳಿಸುತ್ತಾನೆ. ಕೂಡಲೇ ಆ ಪಾರಿವಾಳವು ಪುಸ್ತಕವನ್ನು ತನ್ನ ಕಾಲಿನಲ್ಲಿ ಹಿಡಿದುಕೊಂಡು ಹಾರಿ ಹೋಗುತ್ತದೆ. ಈಗ ಯಾಕೆ ಆ ಪಾರಿವಾಳ ಆ ಥರ ಮಾಡಿತು ಎಂದು ಎಲ್ಲರಲ್ಲಿಯೂ ಒಂದು ಪ್ರಶ್ನೆ ಮೂಡಿತು. ಮತ್ತು ದಿಗ್ಬಂಧನ ಮುರಿಯಲು ಅರ್ಧ ಕೂಡ ತಿಳಿದುಕೊಳ್ಳದ ವಿಕ್ರಾಂತ್ ಈಗ ಮುಂದೆ ಏನು ಮಾಡುತ್ತಾನೆ? ಇದೆಲ್ಲದಕ್ಕೂ ಉತ್ತರ ನಮ್ಮ ನೆಕ್ಸ್ಟ್ ಎಪಿಸೋಡ್ 8ರಲ್ಲಿ.